ನೀರಾವರಿ ವಿಧೇಯಕವನ್ನು ಮಂಡನೆ ಮಾಡಿದ್ದಾರೆ ನೀರಾವರಿ ಸಚಿವರು. ಅವರಿಗೆ ಗೊತ್ತಾಗಬೇಕು, ರೈತರು ನೀರನ್ನ ಕದ್ದೇನವರು ಬೇರೆ ಕಡೆ ಏನು ಏನು ಕಮರ್ಷಿಯಲಾಗಿ ಮಾರ್ಲಿಕ್ಕೆ ಹೋಗಲ್ಲ. ನೀರು ಯಾವಾಗ ನೀವು ನಾಲೆಗಳಿಗೆ ಕರೆಕ್ಟಾಗಿ ಹರಿಸ್ಲಿಲ್ಲ ಅಂದಾಗ ಆ ರೈತರು ಬೆಳೆ ಉಳಿಸ್ಕೊಳ್ಳಿಕ್ಕೋಸ್ಕರ ಕೊಳವೆ ಬಾವಿಗಳನ್ನ ಕೊರೆಸ್ತಾರೆ. ಕೊಳವೆ ಬಾವಿಗಳನ್ನ ಕೊರ್ಸೋದಕ್ಕೂ ದಂಡ ಹಾಕ್ತೀವಿ ಅಂದರೆ ಇವೆಲ್ಲ ಮಾಡ್ತಾ ಇದ್ದು ಅಧಿಕಾರಿಗಳಿಗೆ ಒಂದು ಅನುಕೂಲ ಆಗ್ತದೆ. ಕೊಳವೆ ಬಾರಿ ಬಾವಿ ಕೊರಲಿಕ್ಕೆ ಒಂದು ಲೈಸೆನ್ಸ್ ಕೊಡಲಿಕ್ಕೂ ಹಣ ವಸೂಲು ಮಾಡ್ತಾರೆ. ಹಾಗೆ ಏನು ಏನು ಭತ್ತದ ನಾಟಿಗಳು ಮಾಡಿರ್ತಾರೆ, ಬೆಳೆ ಒಣಗುವಾಗ ನೀರು ಎಟದೇ ಇದ್ದಾಗ ಏನು ಪೈಪ್ಗಳನ್ನ ಅಳವಡಿಸ್ತಾರೆ, ಅದು ಒಂದು ದಂಡ ಜೈಲಿಗೆ ಕಳಿಸ್ತೀನಿ ಅಂದರೆ ರೈತರಿಗೋಸ್ಕರ ರೈತರ ಹೆಸರು ಗೆದ್ದು ಇವತ್ತು ನೀವು ರೈತರಿಗೆ ಮೋಸ ಮಾಡ್ತಾಯಿದ್ದೀರಿ. ಈ ಒಂದು ವರ್ಷ ಒಬ್ಬ ಗುತ್ತಿಗೆದಾರರಿಂದ ಬದುಕಿಸೋಕ್ಕೋಸ್ಕರ ಒಂದು ವರ್ಷದ ಬೆಳೆಗಳನ್ನೇ ನಾಶ ಮಾಡಿದ್ರೆ ರೈತರಿಗೆ. ರೈತರೆಲ್ಲ ಸಂಕಷ್ಟದಲ್ಲಿದ್ದರು ನೀವು ಈ ಥರ ನಾವು ಎರಡು ಲಕ್ಷ ದಂಡ ಹಾಕ್ತೀವಿ, ಜೈಲಿಗೆ ಕಳಿಸ್ತೀವಿ ಮೂರು ತಿಂಗಳು ಅಂತ ಹೇಳಿದ್ರೆ ಇದು ನಿಜವಾಗ್ಲೂ ನಮ್ಮೆಲ್ಲ ರೈತರು ಒಂದು ಒಂದು ಚಿಂತಾಜನಕ ಪರಿಸ್ಥಿತಿ ಇರುವಾಗ ಇಂಥದ್ದೊಂದು ಮಂಡನೆ ಮಾಡ್ತಾ ಇರೋದು, ವಿಧೇಯಕವನ್ನು ಮಂಡನೆ ಮಾಡ್ತಾ ಇರೋದು ಸೂಕ್ತವಲ್ಲ. ದಯಮಾಡಿ ನಾವು ಎಲ್ಲ ನಮ್ಮ ಏನು ರೈತ ಬಾಂಧವರು ಮನವಿ ಮಾಡ್ತೀವಿ, ನಾವೆಲ್ಲರೂ ಒಗ್ಗಟ್ಟಾಗಿ ಒಂದೊಂದು ದಿವಸ ಮುಂದಿನ ಮುಂದಿನ ದಿವಸಗಳಲ್ಲಿ ನಾವು ಹೋರಾಟವನ್ನು ಕೊಡುವ. ಇವರು ರೈತ ಎಲ್ಲ ವಿಚಾರಕ್ಕೂ ರೈತರನ್ನ ಒಂದು ಗುರಿಯಾಗಿಟ್ಕೊಂಡು ನಮ್ಮ ಒಂದು ಏನು ಗುರಿ ಗುರಿ ಮಾಡ್ತಾಯಿದ್ದಾರೆ. ದಯಮಾಡಿ ನಮ್ಮೆಲ್ಲ ರೈತರು ಒಗ್ಗಟ್ಟಾಗಬೇಕು. ಈ ವಿಧೇಯಕವನ್ನು ಮನ್ನಣೆ ಮಾಡಿದ್ದಾರೆ ನೀರಾವರಿ ಸಚಿವರು. ಮುಂದೆ ಬರುವಂಥ ದಿನಗಳಲ್ಲಿ ನಾವು ಇವೇನು ಗೆರಾವ್ ಮಾಡಿ ನಾವು ಇಲ್ಲಿ ಒಂದು ಧರಣಿಯನ್ನು ಮಾಡಬೇಕು, ಇದು ವಿಧೇಯಕವನ್ನು ಹಿಂಪಡಿಬೇಕು ಅಂತ ನಾನು ಆಗ್ರಹಿಸ್ತೀನಿ. Thank you.
ಇದು ಅಕ್ರಮ ಸಕ್ರಮಕ್ಕೂ ಕೂಡ ಅವರು ಜಾಸ್ತಿ.
ಈಗ ನಿಮಗೆಲ್ಲ ಗೊತ್ತಿದೆ, ರೈತರು ನಿಜವಾಗ್ಲೂ ತುಂಬ ಕಷ್ಟ ಇದ್ದಾರೆ. ಒಂದು ಅಕ್ರಮ ಸಕ್ರಮ ಏನಿತ್ತು, ಇವಾಗ ಅಕ್ರಮ ಸಕ್ರಮ ಇಲ್ಲದೇ ಇರೋ ಕಾರಣ ಒಂದು ಟಿ ಸಿ ಹಾಕ್ಸ್ಬೇಕಾದ್ರು ಎರಡೂವರೆ ಲಕ್ಷ ಮೂರು ಲಕ್ಷ ಬೇಕು, ಬೋರ್ ಹಾಕ್ಸ್ಬೇಕಾದ್ರು ಮೂರು ಲಕ್ಷ ಬೇಕು. ಆರು ಲಕ್ಷ ರೈತ ಸಾಲ ಮಾಡಿದ್ರೆ ಅದ್ರ ಬಡ್ಡಿಯ ಕಟ್ಟಲಿಕ್ಕಾಗದೇ ಅವನು ರೈತ ರೈತ ಆತ್ಮಹತ್ಯೆ ಮಾಡ್ಕೊತಾನೆ. ನಿಮ್ಗೆ ಗೊತ್ತಿದೆ, ಈಗ ಸುಮಾರು ನಮ್ಮ ಮಂಡ್ಯ ತಾಲೂಕಿನಲ್ಲಿ ಈ ಒಂದು ವಾರದಿಂದ ಈಚೆಗೆ ಒಂದು ಆರು ಜನ ರೈತರು ಆತ್ಮಹತ್ಯೆ ಸಾಲಕ್ಕೋಸ್ಕರ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಯಾಕೆ ಒಂದು ವರ್ಷದಿಂದ ಬೆಳೆ ಬರಲಿಲ್ಲ, ಒಂದು ಏನು ಬೆಳೆ ಈ ಸಾಲ ತೆಗೆದಂಥ ಸಾಲವನ್ನು ವಾಪಸ್ ಕಟ್ಟಲಿಕ್ಕಾಗಲಿಲ್ಲದೇ ಮೂರು ಜನ ಬಿಳಿಲೇಗ್ಲು ಮತ್ತು ಒಂದು ಸ್ಯಾನ್ಬೋಗ್ನಳ್ಳಿ ಹಾಗೆ ನಮ್ಮ ಉಂಡಳ್ಳಿ ಸುಮಾರು ಕಡೆ ರೈತರು ಆತ್ಮಹತ್ಯೆ ಮಾಡ್ಕೊಂಡು ಎಫ್ I R ಆಗಿದೆ. ದಯಮಾಡಿ ಮಾನ್ಯ ನೀರಾವರಿ ಸಚಿವರು ಇದ್ರ ಬಗ್ಗೆ ಈ ವಿಧೇಯಕವನ್ನು ಹಿಂಪಡಿಬೇಕು ಅಂತ ಹೇಳಲಿಕ್ಕೆ ಬಯಸ್ತೀನಿ.
ಏನು ನಿನ್ನೆ ನಡೆದಂಥ ವಿಧಾನಸಭೆಯಲ್ಲಿ ನಿನ್ನೆ ನಡೆದಂಥ ವಿಧಾನಸಭೆಯಲ್ಲಿ ಏನು ನೀರಾವರಿ ಸಚಿವರು ವಿಧೇಯಕ ಮಂಡಿಸಿದ್ದಾರೆ, ನೀರಾವರಿ ತಿದ್ದುಪಡಿ ವಿಧೇಯಕ ಎರಡ್ ಸಾವಿರದ ಇಪ್ಪತ್ನಾಲ್ಕು, ಇದು ರೈತರ ಬಾಳಿಗೆ ಮಾರಕ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇವತ್ತು ರೈತರಿಗೆ ಕೊಡಬೇಕಾದ ಸವಲತ್ತುಗಳನ್ನ ಕೊಡ್ದೇನೆ ರೈತ ಇವತ್ತು ನೀರನ್ನ ಉಪಯೋಗಿಸಿದ್ರೆ ರೈತರ ಮೇಲೆ ಕಳ್ಳ ಅಂತೇಳಿ ದಂಡ ಹಾಕುವಂಥದ್ದು, ಎರಡು ವರ್ಷ ಜೈಲು ಶಿಕ್ಷೆ ವಿಧಿಸುವಂಥದ್ದು, ಇದೊಂಥರ ದುರಂತ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ತಾವುಗಳು ಆಧುನೀಕರಣ ಮಾಡಿ ನಮ್ಮ ಏನು ನಾಲೆಗಳಿವೆ, ನಾಲೆಗಳು ಇದುವರೆಗೂ ಆಧುನೀಕರಣ ಆಗಿಲ್ಲ. ಇವತ್ತು ಏಳ್ನೂರು ಎಂಟುನೂರು ರೂಪಾಯಿ ಏಳ್ನೂರು ಏಳ್ನೂರು ಎಂಟುನೂರು ಕೋಟಿ ಟೆಂಡರ್ನ ಕರೆದ್ರಿ, ಇದುವರೆಗೂ ಅದು ಕೂಡ ಯಾವುದು ಕಾರ್ಯಗತ ಆಗಿಲ್ಲ. ಇವತ್ತು ಕೊಳವೆ ಬಾವಿಗಳು ಹಾಕೋದು ಕೂಡ ಕಡ್ಡಾಯ ಅಂತ ಮಾಡ್ತಾ ಇದ್ದೀರಿ, ಎಲ್ಲ ನೋಂದಣಿ ಮಾಡಬೇಕು ಅಂತ ಹೇಳ್ತಾ ಇದ್ದೀರಿ, ನೀರುಗಳು ಎತ್ತಿದ್ರೆ ರೈತನ ಕಳ್ಳ ಅಂತ ಹೇಳ್ತೀರಿ. ಇದೊಂಥರ ದುರಂತ ಅಂತ ನಾನು ಕೇಳಕ್ಕೆ ಇಷ್ಟಪಡ್ತೀನಿ. ಮುಂದಿನ ದಿನಗಳಲ್ಲಿ ನಮ್ಮ ಮಂಡ್ಯ ಜಿಲ್ಲಾ ಜೆ ಡಿ ಎಸ್ ವತಿಯಿಂದ ಈ ವಿಧೇಯಕವನ್ನು ಹಿಂಪಡೆದೇ ಹೋದರೆ ಮಾನ್ಯ ನೀರಾವರಿ ಸಚಿವರು ಇಡೀ ನಮ್ಮ ಮಂಡ್ಯ ಜಿಲ್ಲಾ ಜೆ ಡಿ ಎಸ್ ಇಂದ ನಾವೊಂದು ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ. ಯಾವತ್ತು ರೈತರು ನೀರನ್ನ ಕದಿಯಲ್ಲ. ಇವತ್ತು ಇವತ್ತು ಅನ್ನದಾತ ಇವತ್ತು ಪ್ರತಿಯೊಂದು ತಾವು ನೋಡಿದ್ರಲ್ಲ, ಈಗ ಬೆಳೆನೇ ಬೆಳಿಬೇಡಿ ಅಂತ ತಾವು ಹೇಳ್ಬಿಟ್ರಿ. ಅಂತ ಕಷ್ಟನ ಇವತ್ತು ರೈತ ಅನುಭವಿಸಿದ್ರು ಕೂಡ ಇವತ್ತು ನೀರಿದೆ. ನೀರನ್ನ ರೈತ ಕಾನೂನುಬದ್ಧವಾಗಿ ಉಪಯೋಗಿಸಿದ್ರು ಎಲ್ಲಿದೆ ನೀರನ್ನ ಕಾನೂನುಬದ್ಧವಾಗಿ ಅಂದ್ರೆ ನೀವು ಮಾಡ್ಕೊಡಿ. ಮೂಲಭೂತವಾಗಿ ರೈತನಿಗೆ ಏನು ಕೊಡಬೇಕು ಆ ಸವಲತ್ತುಗಳ ಮಾಡಿ ಆ ಅವ್ರನ್ನ ಜಮೀನುಗಳಿಗೆ ನೀರು ಏನು ಹೋಗ್ಬೇಕು ಅದನ್ನ ನೀವೇ ಮಾಡ್ಕೊಡಿ. ರೈತ ನೀರು ತಗೊಳ್ಳಲ್ಲ, ಆ ನೀರನ್ನ ಎತ್ತುವುದನ್ನೇ ನೀವು ರೈತನ ಕಳ್ಳ ಅಂತ ಹೇಳಿ ನೀವು ಮಾಡೋ ಬಿಂಬಿಸಿಕೊಂಡಿರುವಂಥದ್ದು ಇದು ಒಂದು ಕಾಂಗ್ರೆಸ್ ಸರ್ಕಾರದ ಒಂದು ಅವನತಿಗೆ ಇದು ನಾಂದಿ ಹೇಳಕ್ಕೆ ನಾಂದಿ ನಾಂದಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಉಗ್ರವಾದ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ ಇವತ್ತು ಕಾಂಗ್ರೆಸ್ ಸರ್ಕಾರನ ನಾವು ಎಚ್ಚರಿಸ್ತೀವಿ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.